ಎಲ್ರಿಗೂ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ರೇಣುಕಾಸ್ವಾಮಿ ಸತ್ತೋಗವನೆ. ರೇಣುಕಾಸ್ವಾಮಿ ಈ ಭೂಮಿ ಮೇಲೆ ಇಲ್ಲ, ಗೊತ್ತಾಯ್ತಾ? ಸತ್ತೋಗವನೆ ಅಲ್ಲ, ಈ ಒಂದು 7-8 ತಿಂಗಳು ಹಾಕಕ್ಕೆ ಬಂತು. ಇನ್ನೇನು ಇನ್ನೊಂದು ಸ್ವಲ್ಪ ದಿನ ಹೋದರೆ ಒಂದು ವರ್ಷನೇ ಆಗ್ಬಿಡುತ್ತೆ. ಇನ್ನೂ ಕೂಡ ಇನ್ನೂ ರೇಣುಕಾಸ್ವಾಮಿ ಹಿಡ್ಕೊಂಡು ಅಲ್ಲಾಡಿಸ್ತಾರೆ ಈ ಮಾಧ್ಯಮದವರು. ಅದು ಮುಖ್ಯವಾಗಿ ಏನಪ್ಪ ಅಂದರೆ, ಅದರಲ್ಲಿ ದರ್ಶನ್ ಅವ್ರು ಇರೋದಕ್ಕೆ. ದರ್ಶನ್ ಅವ್ರು ಇಲ್ಲ ಅಂದಿದ್ರೆ ಆ ರೇಣುಕಾಸ್ವಾಮಿ ದಿನ ಅಲ್ಲಾಡ್ಸೋಕೆ ಹೋಗ್ತಾ ಇರಲಿಲ್ಲ, ಈ ಬೇರೆ ಅಲ್ಲಾಡ್ಸೋಡಿರೋರು. ಅದು ಮುಂಡ ಮುಚ್ಕೊಂಡು ಹೋಗಿರೋದು ಕೇಸು. ಅಲ್ಲಿ ದರ್ಶನ್ ಎಂಬ ವ್ಯಕ್ತಿ, ದರ್ಶನ್ ಎಂಬ ನಟ, ದರ್ಶನ್ ಎಂಬ ಕಲಾವಿದ ಇರೋದಕ್ಕೇ ಇವತ್ತು ಆ ರೇಣುಕಾಸ್ವಾಮಿನ ಈ ಚಾನಲ್ ಅವರು, ಈ ತುಕಾಲಿ ಮಾಧ್ಯಮದವರು ಹೆಗಲ ಮೇಲೆ ಹಾಕ್ಕೊಂಡು ಕುಣಿದಾಡಿಸ್ತಾ ಇದ್ದಾರೆ ರೇಣುಕಾಸ್ವಾಮಿನ. ಇವತ್ತು ರೇಣುಕಾಸ್ವಾಮಿ ಒಬ್ಬನೇ ಅಲ್ಲ ನಮ್ಮ ಕರ್ನಾಟಕದಲ್ಲಿ ಸತ್ತಿರೋದು, ಸುಮಾರು ಜನ ಸತ್ತಿದ್ದಾರೆ. ರೇಣುಕಾಸ್ವಾಮಿ ಒಬ್ಬನೇ ಅಲ್ಲ, ಬೇಕಾದಷ್ಟು ಬಡವ್ರ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳು, ಹೆಣ್ಮಕ್ಳು ಎಷ್ಟೋ ಜನ ಇವತ್ತು ಅನ್ಯಾಯವಾಗಿ ಸತ್ತೋಗಿದ್ದಾರೆ. ಅವ್ರ ಬಗ್ಗೆ ಯಾವನೂ ಉಸಿರು ಎತ್ತುತ್ತಾ ಇಲ್ಲ, ಯಾರೂ ಮಾತಾಡ್ತಾ ಇಲ್ಲ. ಇವತ್ತು ರೇಣುಕಾಸ್ವಾಮಿ ಬರ್ತಡೇ, ಮಗ ಹುಟ್ಟಿದಂತೆ, ನಾಮಕರಣ ಅಂತೆ. ಏನು ರೇಣುಕಾಸ್ವಾಮಿ ದೊಡ್ಡ ನಮ್ಮ ದೇಶಕ್ಕೇನೋ ಸ್ವತಂತ್ರ ತಂದು ಕೊಟ್ಬಿಟ್ಟವನೆ, ಏನೋ ದೊಡ್ಡ ಮಹಾನಾಯಕ, ಏನು ನಮ್ಮ ದೇಶಕ್ಕೇನೋ ಮಾಡಿಬಿಟ್ಟಿದ್ದಾನೆ ನಮ್ಮ ರಾಜ್ಯಕ್ಕೆ ಅನ್ನೋ ಥರ ಈ ತುಕಾಲಿ ಮಾಧ್ಯಮಗಳಿಗೆ ಮಾಡೋಕ್ಕೆ ಕೆಲಸ ಇಲ್ವಲ್ಲ, TRP ಬೇಕಲ್ವಾ? ಮಾನವತೆ ಮನುಷ್ಯತ್ವ ಬರೀ ಒಬ್ರಿಗೆಲ್ಲ ತೋರಿಸ್ಬೇಕಾಗಿರೋದು, ಪ್ರತಿಯೊಬ್ಬ ಅನ್ಯಾಯ ಆಗಿರೋರಿಗೆ ತೋರಿಸ್ಬೇಕು. ಅದು ಮಾನವತೆ ಮನುಷ್ಯತ್ವ. ನಿಮಗೆ ಬರೀ TRPಗೋಸ್ಕರ ಆ ಏನೋ ಗುಂಪಲ್ಲಿ ದರ್ಶನ್ ಅವ್ರು ಇದ್ರು ಅನ್ನೋದಕ್ಕೋಸ್ಕರನೇ ನೀವು ಆ ರೇಣುಕಾಸ್ವಾಮಿ ಹಿಡ್ಕೊಂಡೇ ಇನ್ನು ಅಲ್ಲಾಡ್ಸಕ್ಕೆ ಕುಂತ್ಕೊಂಡಿದ್ದೀರಿ. ಕರ್ನಾಟಕದಲ್ಲಿ ಬೇಕಾದಷ್ಟು ಸಮಸ್ಯೆಗಳಿವೆ, ಅದು ಜನರಿಗೂ ಬೇಕಾಗಿಲ್ಲ ಬಿಡಿ. ನೀವೇನು ಹೇಳೋದು, ಅದಕ್ಕೋಸ್ಕರ ನೀವು ಜನರಿಗಂತೂ ಬೇಕಾಗಿಲ್ಲ ಸಮಸ್ಯೆಗಳು, ಅದಕ್ಕೆ ನೀವು ಹಗಲೆಲ್ಲ ಪದೇ ಪದೇ ರೇಣುಕಾಸ್ವಾಮಿ ತಿಳ್ಕೊಂಡು ಅಲ್ಲಾಡ್ಸಕ್ಕೆ ಕುಂತ್ಕೊಂಡಿದ್ದೀರಿ. ಆದರೆ ಇಲ್ಲಿ ಕೆಲವರು ಅವಿವೇಕಿಗಳು ಆ ರೇಣುಕಾಸ್ವಾಮಿದು ಕೂಡ ಪೋಸ್ಟ್ ಹಾಕ್ತಾ ಇದ್ದಾರೆ, ರೇಣುಕಾಸ್ವಾಮಿ ಏನು ಇದ ಅದ ಇದು ಅಂತಂದೇಳಿ. ಚಾನಲ್ ಅವ್ರಿಗಂತೂ ಮಾಡೋಕ್ಕೆ ಕೆಲಸ ಇಲ್ಲರಪ್ಪ, ಚಾನಲ್ ಅವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ, ಅವ್ರಿಗೆ ಅದೇ ಕೆಲಸನೇ. ಯಾಕಂದ್ರೆ ದಿನಕ್ಕೊಂದು ಯಾವ್ದಾರ ಒಂದು ಸುದ್ದಿ ಹಾಕ್ಲೇಬೇಕು, ಅರ್ಧ ಗಂಟೆಗೊಂದು ಸುದ್ದಿ ಬರಲೇಬೇಕು. ಅದರಿಂದ ಚಾನಲ್ ಅವ್ರಿಗೆ ಮಾಡೋ ಕೆಲಸ ಇಲ್ದಿರೋದಕ್ಕೇ ಅವರು ಆ ಥರ ಸುದ್ದಿಗಳನ್ನು ಹಾಕ್ತಾ ಇರ್ತಾರೆ. ನೀವು ಕೆಲಸ ಇರೋರು ಚಾನಲ್ ಅವ್ರಿಗೆ ಬೈಯೋ ಬದಲು, ಚಾನಲ್ ಅವ್ರ ವಿರುದ್ಧ ಕೆಟ್ಟ ಕೆಟ್ಟದಾಗ ಪೋಸ್ಟ್ ಹಾಕೋ ಬದಲು ನೀವು ನಿಮ್ಮ ಕೆಲಸ. ಇವಾಗ ನೀವು ಕೆಲವ್ರು ಕೇಳ್ತಾ ಇದ್ದೀರಾ, ರೇಣುಕಾಸ್ವಾಮಿ ಏನು ಮಾಡವನೆ, ರೇಣುಕಾಸ್ವಾಮಿ ಏನು ಮಾಡವನೆ. ನೀವು ಪೋಸ್ಟ್ ಹಾಕ್ತಾ ಇದ್ರಲ್ಲ, ನೀವೇನು ಮಾಡಿದ್ದೀರಾ? ನೀವೇನು ಕಡ್ದು ಕಟ್ಟಿ ಹಾಕಿದಿರಿ? ನೀವೇನು ಕಿತ್ತು ಗುಡ್ಡೆ ಹಾಕಿದ್ದೀರ? ಹಂಗಾದ್ರೆ ರೇಣುಕಾಸ್ವಾಮಿ ಏನು ಮಾಡಿಲ್ಲಪ್ಪ, ರೇಣುಕಾಸ್ವಾಮಿ ಏನು ಮಾಡಿಲ್ಲ. ನೀವೆಲ್ಲ ಹೇಳ್ತಾ ಇದ್ದೀರಿ ರೇಣುಕಾಸ್ವಾಮಿ ಕಾಮಿಷ್ಟಿ ಕಾಮುಕ, ಯಾರ ಮನೆಯವ್ರನ್ನ ರೇಪ್ ಮಾಡಿದ್ನಪ್ಪ ಅವನು? ಯಾರ ಮನೆಯವ್ರನ್ನ ರೇಪ್ ಮಾಡಿ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಾನ ಅವನು ರೇಣುಕಾಸ್ವಾಮಿ? ಯಾರು ಸ್ವಲ್ಪ ಮಾನವತೆಯಿಂದ ಯೋಚನೆ ಮಾಡಿ. ನಿಮ್ಮ ಮನೆಗೆ ಯಾರಾದರೂ ನಿಮ್ಮ ಅಣ್ಣನೋ ನಿಮ್ಮ ತಮ್ಮನೋ ನಿಮ್ಮ ತಂಗಿನೋ ಈ ಥರ ಸತ್ತೋಗಿದ್ರೆ ಬೀದಿಲಿ ಈ ರೀತಿ ನೀವು ಮಾತಾಡ್ತಿದ್ರ ಇವತ್ತು? ಯಾರೋ ಸತ್ತೋಗ್ಯಾನ ಅಂದ್ಬಿಟ್ಟು ನೀವು ಈ ಥರ ಪೋಸ್ಟ್ ಹಾಕ್ಯಂಡು ಕುತ್ಕೊಂಡಿದ್ರಲ್ಲ. ಕರ್ನಾಟಕದಲ್ಲಿ ಇವತ್ತು MES ಪುಂಡ್ರು, MES ಏನು ಗುಲಾಮ್ರು, ಮಹಾರಾಷ್ಟ್ರದವರು, ಅಯೋಗ್ಯ ನನ್ನ ಮಕ್ಕಳು. ಇವತ್ತು ಕನ್ನಡಿಗರ ಪಾಪ ಕಂಡಕ್ಟ್ರನ್ನ ಹೊಡಿತಾ ಇದ್ದಾರೆ, ಕಂಡಕ್ಟ್ರು ಡ್ರೈವರ್ ಹೊಡಿತಾ ಇದ್ದಾರೆ, ನಮ್ಮ ಏನು ಸಾರಿಗೆ ಸಂಸ್ಥೆ ಬಸ್ಗಳ ಮೇಲೆ ಕಲ್ಲು ತಗೊಂಡು ಹೊಡಿತಾ ಇದ್ದಾರೆ, ಆ ಬಸ್ಗಳಿಗೆ ಮಸಿ ಬಳಿತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡ್ರು. ರೇಣುಕಾಸ್ವಾಮಿ ಹೋಗ್ಬಿಟ್ಟವನೇ, ಅವನೇನು ಅವನದೇನು ಇಲ್ಲಿ ಹಿಡ್ಕೊಂಡು ಅಲ್ಲಾಡ್ಸಿದ್ರು ಏನು ಬರಲ್ಲ ಇವಾಗ. ನೀವೇನು ಮಾತಾಡಿದ್ರು ಬರಲ್ಲ ಇವಾಗ, ಗೊತ್ತಾಯ್ತಾ? ಇವಾಗ ರೇಣುಕಾಸ್ವಾಮಿನ ಹೊಡಿಯೋಕೆ 18 ಜನ ಹೋಗಿದ್ರಂತೆ. ಏನು ಅವ್ನು ಹೊಡಿಯೋಕೆ 18 ಜನ ಬೇಕಾಗಿರಲಿಲ್ಲ, ಅವನೇ ಹೀರೋ, ರೇಣುಕಾಸ್ವಾಮಿನೇ ಹೀರೋ. ಇದರಲ್ಲಿ 18 ಜನ ವಿಲ್ಲನ್ಗಳು. ಪಾಪ ಈ ಸಿನಿಮಾದಲ್ಲಿ ಒಂದೊಂದು ಸಿನಿಮಾದಲ್ಲಿ ಹೀರೋ ಸಾಯ್ತಾನಲ್ಲ, ಹಂಗೆ ರೇಣುಕಾಸ್ವಾಮಿ ಹೀರೋ ಸತ್ತೋಗ್ಬಿಟ್ಟವನೇ. ಅದರಿಂದ ಬೇಕಾದಷ್ಟು ಸಮಸ್ಯೆಗಳಿದ್ದಾವೆ. ಸರ್ಕಾರಿ ಶಾಲೆಗಳಾಗಿರ್ಬೋದು, ಸರ್ಕಾರಿ ಆಸ್ಪತ್ರೆಗಳಾಗಿರ್ಬೋದು, ಇವತ್ತು ರಸ್ತೆಗಳಾಗಿರ್ಬೋದು, ಬೇಕಾದಷ್ಟು ಸಮಸ್ಯೆಗಳಿವೆ. ಇದ್ರ ಬಗ್ಗೆ ಮಾತಾಡಿ, ಇದ್ರ ಬಗ್ಗೆ ಪೋಸ್ಟ್ ಹಾಕಿ ಬಿಟ್ಟಾಕಿ. ಚಾನಲ್ ಅವ್ರಿಗಂತೂ ಮಾಡೋಕ್ಕೆ ಕೆಲಸ ಇಲ್ಲ. ಅವರು ದಿನಕ್ಕೊಂದು ಸುದ್ದಿ ಬೇಕು, TRP ಬೇಕು, ಅವ್ರಿಗೆ ಸಂಬಳ ಬೇಕು, ಅವ್ರ ಸಂಬಳಕ್ಕೋಸ್ಕರ ಕೆಲಸ ಮಾಡ್ತಾಯಿದ್ದಾರೆ. ನೀವು ನಿಮಗೇನು ಯಾರೂ ಸಂಬಳ ಕೊಡಲ್ಲ. ನಿಮ್ಮದು ಮೊಬೈಲು, ನಿಮ್ಮ ಕರೆನ್ಸಿ ನೀವು ಹಾಕಿರ್ತೀರಿ. ಪಾಪ ನೆಟ್ನ ಈ ರೀತಿ ಹಾಕಿ ವೇಸ್ಟ್ ಮಾಡ್ಕೋಬೇಡಿ, ಗೊತ್ತಾಯ್ತು? ಅವನು ಕಾಮಿಕ ಅಲ್ವಾ? ಅವನು ಕಾಮುಕ ಅಂತ ನೀವು ಹೇಳ್ತಾ ಇದ್ದೀರಲ್ವಾ? ಅಂತ ಕಾಮುಕನ ಬಗ್ಗೆ ನೀವ್ಯಾಕೆ ಪ್ರಚಾರ ಕೊಡ್ತಾ ಇದ್ದೀರಿ? ಅಂತ ಕಾಮುಕನಿಗೆ ನೀವೇ ಪ್ರಚಾರ ಕೊಡ್ತಾ ಇದ್ದೀರಲ್ಲಪ್ಪ. ಸಾಮಾಜಿಕ ಜಾಲತಾಣದಲ್ಲೆಲ್ಲ ನಿಮ್ಮದೇ ಕಾಮುಕ ರೇಣುಕಾಸ್ವಾಮಿ ನೀವೇ ಪ್ರಚಾರ ಕೊಡ್ತಾ ಇದ್ದೀರಾ. ಪಾಪ ಏನು ಮನೆ ಮನೆಗೆ ನುಗ್ಗಿ ನುಗ್ಗಿ ಹೋಗಿ ಏನು ಅತ್ಯಾಚಾರ ಮಾಡಿಬಿಟ್ಟವನಲ್ಲಪ್ಪ ಆ ಕಾಮುಕ ಆಗಕ್ಕೆ. ಸತ್ತಾಗಿರೋರ ಮೇಲೆ ಯಾಕ್ರೋ ಪೌರುಷ ತೋರಿಸ್ತಾ ಇದ್ದೀರಾ? ಬದುಕಿರೋರ ಮೇಲೆ ತೋರಿಸ್ರೋ ಪೌರುಷನ. ಆ MS ಪುಂಡ್ರು ಅಲ್ಕಟ್ ನನ್ನ ಮಕ್ಕಳು ಬಂದು ನಮ್ಮ ಕರ್ನಾಟಕಕ್ಕೆ ಇವತ್ತು ನಮ್ಮದು ನಮ್ಮಂತಂದೇಳಿ ಸಾಯ್ತಾ ಇದ್ದಾರೆ. ನಾವೆಲ್ಲ ಭಾರತ ದೇಶರು ಅಂತಂದೇಳಿ ನಾವು ಸ್ವಾಭಿಮಾನಿಗಳು, ಕನ್ನಡಿಗರು ಮಾತ್ರ ಸ್ವಾಭಿಮಾನಿಗಳು, ಕನ್ನಡಿಗರು ಮಾತ್ರ ಎಲ್ಲದನ್ನೂ ಸಹಿಸಬೇಕು. ಬೇರೆ ರಾಜ್ಯದವ್ರು ಅದನ್ನೂ ಸಹಿಸಂಗಿಲ್ಲ ಮಾತ್ರ. ಇನ್ನು ಇವರು ಅಯ್ಯಪ್ಪ ನಮ್ಮ ರಾಜಕಾರಣಿಗಳಂತೂ ಯಾರು ಕರ್ನಾಟಕಕ್ಕೋಸ್ಕರ ಗೆದ್ದಾರೋ ಇಲ್ಲ ಹೊರ ರಾಜ್ಯದವ್ರಿಗೋಸ್ಕರ ಗೆದ್ದಾರೋ ಗೊತ್ತಿಲ್ಲಪ್ಪ. ಬರೀ ಎಲ್ಲದನ್ನು ಸಮರ್ಥನೆ ಮಾಡ್ಕೊಳ್ಳೋದೆ. ಎಲ್ಲ ತನಿಖೆ ಮಾಡ್ತೀವಿ, ಕಠಿಣ ಕ್ರಮ ತಗೊಂತೀವಿ, ತನಿಖೆ ಮಾಡ್ತೀವಿ, ಕಠಿಣ ಕ್ರಮ ತಗೊಂತೀವಿ, ಬರೀ ಇದೆ. ಯಾವುದೇ ಸರ್ಕಾರ ಬರಲಿ, ಆ ತನಿಖೆ ಮಾಡ್ತೀವಿ, ರಿಪೋರ್ಟ್ ಬಂದ ಮೇಲೆ ನೋಡ್ತೀವಿ, ಅದನ್ನೇನು ಮಾಡಿ ಕಠಿಣ ಕ್ರಮ ತಗೊಂಡು ಆಮೇಲೆ ಮುಂಡ ಮುಚ್ಚಿ ಕಳಿಸ್ಬಿಡ್ತೀವಿ. ಬರೀ ಇದೆ. ಯಾರಾದರೂ ಮುಖ್ಯಮಂತ್ರಿ ಆಗಲಿ, ಯಾರಾದರೂ ಗೃಹ ಮಂತ್ರಿ ಆಗಲಿ, ವರದಿ ಬಂದ ಮೇಲೆ ಕ್ರಮ ತಗೊಂತೀನಿ, ಕಠಿಣ ಕ್ರಮ ತಗೊಂತೀನಿ, ಬರೀ ಇದೇ ಆಗೋಯ್ತು. ಖಂಡಿಸೋ ವಿಚಾರ ಬೇಕಾದಷ್ಟಿದ್ದಾವೆ, ಹೋರಾಟ ಮಾಡೋ ವಿಚಾರಗಳು ಬೇಕಾದಷ್ಟಿದ್ದಾವೆ, ಅದ್ರ ಬಗ್ಗೆ ಮಾತಾಡಿ, ಗೊತ್ತಾಯ್ತಾ? ನೀವು ಒಳ್ಳೆರಲ್ವಾ? ರೇಣುಕಾಸ್ವಾಮಿ ಕೆಟ್ಟವನಪ್ಪ, ಅವ್ನು ಸತ್ತೋದ. ನೀವು ಒಳ್ಳೆರಲ್ವಾ? ನೀವು ನಿಮ್ಮ ಊರಿಗೋಸ್ಕರನಾದರೂ, ನಿಮ್ಮ ಜಿಲ್ಲೆಗೋಸ್ಕರ ಆದರೂ, ನಿಮ್ಮ ಕ್ಷೇತ್ರಕ್ಕೋಸ್ಕರ ಆದರೂ ಏನಾರು ಹೋರಾಟ ಮಾಡ್ರಯ್ಯ, ಏನಾರು ಪೋಸ್ಟ್ಗಳು ಹಾಕ್ರಿ. ಬರೀ ಸತ್ತೋಗಿರೋನ್ ಪೋಸ್ಟ್ ಹಾಕಿ ಕುತ್ಕೊಂಡು ಏನು ಪ್ರಯೋಜನ? ಅವನಂತೂ ಕೆಟ್ಟವನು, ನೀವು ಒಳ್ಳೆರಲ್ವಾ? ಮಾಡಿ ಒಳ್ಳೆ ಕೆಲಸಗಳು. ಯಾರು ಬೇಡ ಅಂತ ಹಿಡ್ಕೊಂಡು ಕೂತ್ಕೊಂಡವ್ರೆ? ಏನು ಹಂಗ ಏನು 121 ಜನ ರೇಪ್ ಮಾಡಿಬಿಟ್ಟವನೆ, ಏನು ಶಿಕ್ಷಕರೆಲ್ಲ ರೇಪ್ ಮಾಡಿಬಿಟ್ಟವನೆ, ಏನು ಕಾಮಿಷ್ಟಿ ಕಾಮಿಷ್ಟಿ, ಅಯ್ಯೋ ಶಿವ ಶಿವ, ಏನು ಅವ್ನು ಸತ್ತೋಗಿರೋದು ಪಾಪ, ಅವನಷ್ಟವನೇ ಹೊಡ್ಕೊಂಡು ಸತ್ತೋಗ್ಬಿಟ್ಟವನೆ, ಹೆಂಗೆ ಬೇಕಂಗೆ ಅವನಷ್ಟವನೇ ಹೊಡ್ಕೊಂಡ್ಬಿಟ್ಟವನು ಸತ್ತೋಗ್ಬಿಟ್ಟವನೆ. ಏನ್ರಯ್ಯ ನಿಮಗೆ ಮಾನವತೆ ಮನುಷ್ಯತ್ವ ಇಲ್ವೇನ್ರಯ್ಯ? ಆ ಸಾವು ಅವ್ನು ಏನಾರು ಯಾಕೆ ಹಾಳಾಗೋಗ್ಲಿ, ಆ ಸಾವಿಗೂ ಒಂದು ಕರುಣೆ ಇಲ್ವಾ ನಿಮಗೆ? ಮಾನವತೆ ಇಲ್ವಾ? ನಿಮ್ಮ ಮನೇಲಿ ಯಾರಾದರೂ ನಿಮ್ಮ ಅಣ್ಣನೋ ತಮ್ಮನೋ ಅಕ್ಕನೋ ತಂಗಿನೋ ಸತ್ತೋಗಿದ್ರೆ ಈ ಥರ ಮಾತಾಡ್ತಿದ್ರು ನೀವೆಲ್ಲ ಓಲೋಲೋಲೋ ಅಂತ ಭಯ ಪಡ್ಕೊಂತಿದ್ರಿ. ಅಯ್ಯೋ ಕೋಪಿ ಮುಂಡತ್ತವ, ಅದಕ್ಕೆ ಕಂಡ್ರೆ ಇವತ್ತು ನಮ್ಮ ಕರ್ನಾಟಕದ ಮೇಲೆ ಎಲ್ಲರೂ ಬಂದು ಬೀಳ್ತವೆ. ಒಂದು ಕಡೆ ಮಹಾರಾಷ್ಟ್ರದವ್ರು ಬೀಳ್ತಾರೆ, ಒಂದು ಕಡೆ ತಮಿಳವ್ರು ಬೀಳ್ತಾರೆ, ಒಂದು ಕಡೆ ಆಂಧ್ರದವ್ರು ಬೀಳ್ತಾರೆ, ಒಂದು ಕಡೆ ಕೇರಳದವ್ರು ಬೀಳ್ತಾರೆ. ಇಲ್ಲಿ ನಾವು ಎಲ್ಲದನ್ನೂ ಸಹಿಸ್ಕೊಂಡು ಈ ಥರ ಬಾಯ್ ಬಡ್ಕೊಂಡು ಕುತ್ಕೊಳ್ಳೋ ಪರಿಸ್ಥಿತಿ ಇದೆ. ಏನು ಮಾಡೋಕ್ಕಾಗಲ್ಲ, ಅನ್ಭವಿಸ್ರಿ.